ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ ವಿಮರ್ಶೆಯಲ್ಲಿ ಕೊನೆಯದಾಗಿ ಒಂದು ವಿಮರ್ಶೆಯನ್ನು ನೋಡಿಕೊಳ್ಳುವ. ಅಷ್ಟಾದರೆ ನಾವು ಸಂಪೂರ್ಣವಾದ ಅವಿಸ್ತಾರ ಪಠ್ಯಗಳಲ್ಲಿ ಅಂದರೆ ಬ್ಲಾಕ್ ಮೂರು ಮತ್ತು ನಾಲ್ಕನ್ನು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಅದರಲ್ಲಿ ನಾನು ಕೊಟ್ಟಿರುವಂತಹ ವೀಡಿಯೋಸ್ಗಳನ್ನು ಓದಿದರೆ ಖಂಡಿತವಾಗಿಯೂ ಸಾಕಾಗ್ತದೆ. ಇನ್ನಷ್ಟು ಹೆಚ್ಚು ಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ಎಲ್ಲವನ್ನು ಕೂಡ ಓದ್ಕೊಳ್ಬೋದು. ಆದರೆ ನಾನು ಕೊಟ್ಟಿರುವಂತಹ ಪ್ರತಿಯೊಂದು ವಿಡಿಯೋ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಹುಡುಕಿ ಕೊಟ್ಟಿರುವಂಥದ್ದು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿ ಯಾವ ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆಗಳು ಬಂದಿದೆ ಅಂತ ತಿಳ್ಕೊಂಡು ನಂತರ ಅದನ್ನು ಗುರುತು ಹಾಕಿ ನಂತರ ನಿಮಗೆ ತಿಳಿಸಿರುವಂಥದ್ದು. ಇವೆಲ್ಲವೂ ಕೂಡ ನಾನು ಇದರಲ್ಲಿ ಹೆಚ್ಚಿನ ಎಲ್ಲವೂ ಕೂಡ ತುಂಬ ಮುಖ್ಯವಾಗಿರುವಂತಹ ಗದ್ಯ ಸಂಪದವನ್ನು ಕೂಡ ಮಾಡಿದ್ದೇನೆ, ವಿಮರ್ಶೆಯನ್ನು ಮಾಡಿದ್ದೇನೆ. ಇದರಲ್ಲಿ ಒಂದು ಕೊನೆಯದಾಗಿ ಸಾಹಿತ್ಯ ಮತ್ತು ಭದ್ಧತೆ, ಬರಗೂರು ರಾಮಚಂದ್ರಪ್ಪ ಅವರು ಸಾಹಿತ್ಯದ ಬಗ್ಗೆ ಅದರ ಬದ್ಧತೆಯ ಬಗ್ಗೆ ತಿಳಿಸುವುದನ್ನು ನಾನು ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೇನೆ. ಇದನ್ನೆಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ನೋಡಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ಎಲ್ಲ ಪ್ರಶ್ನೆಯೂ ಕೂಡ ಉತ್ತರವನ್ನು ಬರೆದು ಬನ್ನಿ. ದಯಮಾಡಿ ಯಾವುದೇ ಒಂದು ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ, ಪರೀಕ್ಷೆಯಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರಿಸಿಯೇ ಬನ್ನಿ. ನೀವು ಸಮಯವನ್ನು ಕನ್ನಡ ಪರೀಕ್ಷೆಗೆ ಸಮಯವನ್ನು ಅಡ್ಜಸ್ಟ್ ಮಾಡಬೇಕಾಗ್ತದೆ. ಯಾಕಂದರೆ ಸಮಯ ಕಡಿಮೆ ಇರುವಂಥದ್ದು, ಹಾಗೆ ನಮಗೆ ಹೆಚ್ಚು ಬರೀಲಿಕ್ಕೆ ಕೊಟ್ಟಿರ್ತಾರೆ ಅವರು. ಭಾಗ ಎರಡು, ಭಾಗ ಎ ಬಿ ಸಿ ಅಂತ ಹೇಳಿ ನಮಗೆ ಎಲ್ಲ ಭಾಗವನ್ನು ಅವರು ಕೊಡೋದ್ರಿಂದ ತುಂಬಾ ಪ್ರಶ್ನೆಗಳಾಗ್ತದೆ. ಅದನ್ನೆಲ್ಲ ಕೂಡ ನಾವು ನಿಧಾನವಾಗಿ ಆಲೋಚನೆ ಮಾಡುತ್ತಾ ಬರ್ ಬರೆದ್ರೆ ಕೊನೆಯ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಸಮಯ ಸಾಕಾಗುವುದಿಲ್ಲ. ಯಾಕಂದರೆ ಇದು ನನ್ನ ಅನುಭವದ ಮಾತಾಗಿರುವಂಥದ್ದು. ನಾವು ಯಾವಾಗ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಬರಿತೇವೋ ಕೊನೆಯ ಪ್ರಶ್ನೆಗೆ ನಮಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕಂದರೆ ಸಮಯ ಸ್ವಲ್ಪ ಇರ್ತದೆ, ಆವಾಗ ನಮಗೆ ಸ್ವಲ್ಪ ಟೆನ್ಷನ್ ಆಗ್ತದೆ. ಅಂದರೆ ಈಗ ಪರೀಕ್ಷೆ ಈಗ ಮಧ್ಯಾಹ್ನ ಮೇಲೆ ಇದೆ ಅಂತಾದರೆ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಅಥವಾ ಐದು ಗಂಟೆ ತನಕ ಎಕ್ಸಾಮ್ ಇದೆ ಅಂತಾದರೆ ಐದು ಗಂಟೆ ನಾಲ್ಕೂವರೆಗೆ ಆಗುವಾಗಲೇ ಇನ್ನಷ್ಟು ಎರಡು ಮೂರು ಪ್ರಶ್ನೆಗಳು ಬಾಕಿ ಇರ್ತದೆ. ಆದರೆ ನಮಗೆ ಬರ್ದಾಗಿರೋದಿಲ್ಲ ಅಂತ ಆದಾಗ ಕೈ ಆಮೇಲೆ ಮುಂದೆ ಹೋಗುವುದಿಲ್ಲ. ಆ ಒಂದು ಟೆನ್ಷನ್, ಆ ಒಂದು ಒತ್ತಡ ನಮಗೆ ಅನಿಸ್ತದೆ. ಸಮಯ ಆಗ್ತಾ ಇದೆ, ನನಗೆ ಬರೆದಾಗಲಿಲ್ಲ ಏನು ಅಂತ ಒತ್ತಡದಿಂದ ಇರುವುದು ಕೂಡ ಮರ್ತು ಹೋಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಆರಂಭದಲ್ಲಿ ಮೊದಲಿಗೆ ಕಡಿಮೆ ಅಂದರೆ ಸಂದರ್ಭವನ್ನು ಕೊಟ್ಟಿರ್ತಾರಲ್ವ, ಅದನ್ನು ನೀವೇನು ಮಾಡಿ ಆದಷ್ಟು ಬೇಗ ಬೇಗ ಮುಗಿಸಬೇಕು. ಒಂದು ಪುಟದಷ್ಟಾದರೂ ಕೂಡ ಬರೆದ್ರೆ ಸಾಕಾಗ್ತದೆ ಅದಕ್ಕೆ. ಆಮೇಲೆ ಹತ್ತು ಪ್ರಶ್ನೆ, ಹತ್ತು ಮಾರ್ಕಿನ ಪ್ರಶ್ನೆಗಾಗುವ ಸ್ವಲ್ಪ ಜಾಸ್ತಿನೇ ವಿವರಿಸಬೇಕು, ಬರಿಬೇಕು. ನೀವು ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳ ಪ್ರಶ್ನೆಗಳನ್ನು ಕಲಿತುಕೊಂಡ್ರೆ ತುಂಬಾ ಒಳ್ಳೆಯದಾಗ್ತದೆ. ಯಾಕಂದರೆ ಆ ಪಾಯಿಂಟ್ಸ್ಗಳನ್ನೇ ನಾವು ಮೂರು ಪುಟಗಳಷ್ಟಾಗುವಷ್ಟು ಬರ್ಕೊಂಡು ನಂತರ ಅದರ ವಿವರಣೆಯನ್ನು ಫಾಸ್ಟಾಗಿ ಬರಿತಾ ಹೋಗಬೇಕು.
ಈ ರೀತಿಯಾಗಿ ಮಾಡಿಕೊಂಡ್ರೆ ನೀವು ಸಮಯವನ್ನು ಅಲ್ಲಿ ಸೆಟ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇಲ್ಲದಿದ್ದರೆ ಸಾಧ್ಯ ಆಗುವುದಿಲ್ಲ ಸ್ನೇಹಿತರೆ. ನಾನು ನಿಮಗೆ ಪದೇ ಪದೇ ಹೇಳುವಂಥದ್ದು ಇದು, ನಾನು ನನ್ನ ನಾನು ಅನುಭವಿಸಿರುವಂಥದ್ದು. ಅಂದರೆ ಸಮಯ ಸಾಕಾಗುವುದಿಲ್ಲ. ಆವಾಗ ನಾವೇನು ಮಾಡಬೇಕು, ತುಂಬಾ ಫಾಸ್ಟಾಗಿ ಉತ್ತರವನ್ನು ಬರೀಲಿಕ್ಕೆ ಟ್ರೈ ಮಾಡಬೇಕು. ಪಾಯಿಂಟ್ಸ್ ಇದ್ದದನ್ನು ಆದಷ್ಟು ಪಾಯಿಂಟ್ಸನ್ನು ಕವರ್ ಮಾಡ್ಕೊಳ್ಳಿ. ಈಗ ಹತ್ತು ಮಾರ್ಕಿಗೆ ಮೂರು ಪುಟದಷ್ಟು ನೀವು ಆ ಪಾಯಿಂಟ್ಸನ್ನೆಲ್ಲ ಬರೆಕೊಳ್ಳಿ. ಅಂದರೆ ಪಾಯಿಂಟ್ಸನ್ನು ಯಾವ ರೀತಿ ಬರೆಯುವಂಥದ್ದು, ದೂರ ದೂರದಲ್ಲಿ ಈ ರೀತಿಯಲ್ಲಿ ಒಂದು ಪುಟದಲ್ಲಿ ಒಂದು ಮೂರು ನಾಲ್ಕು ಪಾಯಿಂಟ್ಸ್ಗಳಷ್ಟನ್ನು ಬರಿ. ಸಾಹಿತ್ಯ ಮತ್ತು ಬದ್ಧತೆಯನ್ನು ಯಾರು ಬರೆದಿದ್ದಾರೆ ಅಂದರೆ ಬರಗೂರು ರಾಮಚಂದ್ರಪ್ಪನವರು ಬರೆದಿರುವಂಥದ್ದು. ಇದರಲ್ಲಿ ನಾವು ನೋಡಿದರೆ ಸಾಹಿತ್ಯದ ಬಗ್ಗೆ, ಸಂಪೂರ್ಣವಾಗಿ ಸಾಹಿತ್ಯದ ಬಗ್ಗೆ ಅವರು ತಿಳಿಸಿರುವಂಥದ್ದು. ಸಾಹಿತ್ಯ ಯಾವ ರೀತಿ ಇರಬೇಕು ಅಂತ ಹೇಳುವಂಥದ್ದು. ಸಾತ್ವಿ ಸಾಹಿತ್ಯ ಮೊದಲನೇದಾಗಿ ನಾವು ಒಂದೊಂದು ಪಾಯಿಂಟ್ಸನ್ನು ಇಲ್ಲಿ ಹಾಕ್ತಾ ಹೋಗುವ ನೋಡಿ. ಒಂದನೇ ಪಾಯಿಂಟ್ಸಲ್ಲಿ ಸಾಮಾಜಿಕ ಕಳವಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಬದ್ಧತೆ ಮತ್ತು ತಾತ್ವಿಕ ನಿಷ್ಠೆ ಅಗತ್ಯ. ಗೊತ್ತಾಯ್ತಲ್ಲ? ಅದರಲ್ಲಿ ಒಂದು ಸಾಮಾಜಿಕ ಕಳ ಕಳವಳಿಯ ಹಿನ್ನೆಲೆಯಲ್ಲಿ ಸಾಹಿತ್ಯದಲ್ಲಿ ಬದ್ಧತೆ ಮತ್ತು ತಾತ್ವಿಕ ನಿಷ್ಠೆ ಅಗತ್ಯ. ಅಂದರೆ ಇಲ್ಲಿ ಸಂಪೂರ್ಣವಾಗಿ ಸಾಹಿತ್ಯದ ಬಗ್ಗೆ ಹೇಳೋದ್ರಿಂದ ಸಾಹಿತ್ಯದ ಬಗ್ಗೆ ಹೇಳೋದ್ರಿಂದ ಅದನ್ನು ಹೇಳಬೇಕು. ಅಂದರೆ ಅದು ನಿಷ್ಠೆಯನ್ನು ಹೊಂದಿರಬೇಕು, ಅದು ಬದ್ಧತೆಯನ್ನು ಹೊಂದಿರಬೇಕು, ಸಂಪೂರ್ಣ ಒಂದು ಒಂದು ವಿಷಯವನ್ನು ಅದರಲ್ಲಿ ಹೊಂದಿರಬೇಕು ಅಂತ ಹೇಳುವಂಥದ್ದು. ಸಾಹಿತ್ಯ ಬದ್ಧತೆಯ ಬಗ್ಗೆ ಪ್ರಶ್ನೆ ಕುರಿತು ಪ್ರತಿಪಾದಕರು ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರಣಾಳಿಕೆಯನ್ನು ಮಂಡಿಸಿಲ್ಲ ಅಂತ ಎರಡನೇ ಪಾಯಿಂಟನ್ನು ಹೇಳಿ, ಮೂರನೇ ಪಾಯಿಂಟನ್ನು ನೋಡಿದರೆ ಬದ್ಧತೆಯ ಮಾತನ್ನೇ ಸಂಪೂರ್ಣ ಧಿಕ್ಕರಿಸುವ ಬಂಧುಗಳಲ್ಲಿ ನನ್ನದೊಂದು ಸವಿನಯ ವಿನಂತಿ, ದಯವಿಟ್ಟು ಕನ್ನಡ ಸಾಹಿತ್ಯವನ್ನಾದರೂ ಚೆನ್ನಾಗಿ ಗಮನಿಸಿ. ಅಂದರೆ ಸಾಹಿತ್ಯವನ್ನು ಚೆನ್ನಾಗಿ ಗಮನಿಸಿ, ತಾತ್ವಿಕ ನಿಷ್ಠೆಯಾಗಿರಲಿ, ಅದಕ್ಕೊಂದು ನಿಷ್ಠೆ ಬೇಕು ಅಂತ ಹೇಳುವಂಥದ್ದು. ಸಾಹಿತ್ಯಕ್ಕೆ ಒಂದು ನಿಷ್ಠೆ ಬೇಕು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಇಲ್ಲಿ ಲೇಖಕರು ಹೇಳುವುದೇನು ಅಂದರೆ ಸಂಸ್ಕೃತಿಯ ಬಗ್ಗೆ ಅವರು ತಿಳಿಸುವಂಥದ್ದು. ಪ್ರತಿಯೊಂದಕ್ಕೂ ಕೂಡ ಒಂದು ನಿಷ್ಠೆ ಬೇಕು, ಅದಕ್ಕೊಂದು ತಾತ್ವಿಕವಾದ ನಿಷ್ಠೆ ಬೇಕು, ಕನ್ನಡ ಸಾಹಿತ್ಯವನ್ನು ಸರಿಯಾಗಿ ಗಮನಿಸಬೇಕು ಅಂತ. ಶೋಷಣೆಯ ಸೂಕ್ಷ್ಮಗಳನ್ನು ಹೊಂದಿದ್ದು ಸಮಾಜ ಜೀವನ ನೈತಿಕ ನಿಯಂತ್ರಣದ ಶಕ್ತಿ ಎಂಬಂತೆ ಹಾಸಿಹೊಕ್ಕಾಗಿದ್ದ ಧರ್ಮ. ಅಂದರೆ ಅದು ಒಂದು ಶೋಷಣೆಯ ರೀತಿಯಲ್ಲಿತ್ತು ಸಾಹಿತ್ಯ. ಅದನ್ನು ಯಾವ ರೀತಿ ಅದರ ಮೇಲೆ ಒಂದು ಕವಿಗೊಂದು ನಂಬಿಕೆ ನಿಷ್ಠೆಯನ್ನು ಒದಗಿಸಿಲ್ಲವೇ ಎಂಬುದನ್ನೆಲ್ಲ ಪ್ರಶ್ನೆ ಬರುವಂಥದ್ದು. ಐದು, ಒಂದು ಬದ್ಧತೆ ಅಥವಾ ಕಮಿಟ್ಮೆಂಟ್ ಎಂಬ ಮಾತು ಬರುವಂಥದ್ದು. ಅಂದರೆ ಬದ್ಧತೆ ಬೇಕು ಒಂದು ಸಾಹಿತ್ಯ ಅಂದಮೇಲೆ ಅದಕ್ಕೊಂದು ಕಮಿಟ್ಮೆಂಟ್ ಬೇಕು, ಇಂಥದ್ದೇ ಒಂದು ವಿಷಯ ಅಂತ ಅದರಲ್ಲಿ ಇರಬೇಕು ಅಂತ ಹೇಳುವಂಥದ್ದು. ಶ್ರದ್ಧೆ, ಆಲೋಚನಾ ಕ್ರಮಗಳು ಇರುವಂಥದ್ದು ಅಂತ. ಆಮೇಲೆ ಸಾಹಿತ್ಯ ಅಂತ ಕೂಡಲೇ ಅದೊಂದು ರಾಜಕೀಯ ಪಕ್ಷವನ್ನು ಪ್ರತಿನಿಧಿಸಿದ್ದಕ್ಕೂ ಅವ ಕಾವ್ಯದಲ್ಲಿ ಅಂತರ್ಗತವಾಗಿರುವ ಸಂಸ್ಕೃತಿಯ ಸೂಕ್ಷ್ಮತೆಗಳಿಗೂ ಸಂಬಂಧವಿಲ್ಲ.
ಅಂದರೆ ಸಂಸ್ಕೃತಿಯ ಸೂಕ್ಷ್ಮತೆಗಳಿಗೂ ಸಂಬಂಧವಿಲ್ಲವೆಂದು ಹೇಳಲಾಗದು ಅಂತ ಹೇಳ್ತಾರೆ. ಅಂದರೆ ಅದರೊಳಗೆ ಕೂಡ ಅಂಶ ಇದೆ, ರಾಜಕೀಯ ಅಂಶ ಕೂಡ ಅದರೊಳಗೆ ಒಳಗೊಂಡಿದೆ ಅಂತ ಹೇಳುವಂಥದ್ದು ಆರನೇ ಪಾಯಿಂಟ್. ಇನ್ನು ಏಳನೆಯಲ್ಲಿ ನೋಡಿದರೆ, ಸಾಹಿತ್ಯದಲ್ಲಿ ಸಾತ್ವಿಕ ಬದ್ಧತೆ ಇದ್ದರೆ ಅದು ಕೃತಿಯ ಕಲಾತ್ಮಕತೆಗೆ ಧಕ್ಕೆ ತಂದು ಪ್ರಚಾರದ ಮಟ್ಟಕ್ಕಿಳಿಯುತ್ತದೆ ಎಂಬ ಭಾವನೆ ಇದೆ. ಸಾಹಿತ್ಯಕ್ಕೂ ಕೂಡ ಪ್ರಚಾರ ಮಾಡುವಂತಹ ಒಂದು ಸಮಯ ಬರ್ಬೋದು, ಸಮಯ ಆಗ್ಬೋದು ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಐದು, ಸಾಹಿತ್ಯ ಜೀವನಾವಲಂಬಿ. ಅಲ್ಲಿ ಈಗಾಗಲೇ ಏಳನೇ ಪಾಯಿಂಟ್ ಇದು, ಇದು ಎಂಟು. ಸಾಹಿತ್ಯ ಜೀವನಾವಲಂಬಿ ಗೊತ್ತಾಯ್ತಾ? ಸಾಹಿತ್ಯ ಎಂಬುವಂಥದ್ದು ಜೀವನ ಅವಲಂಬಿ. ಇನ್ನು ಸಾಹಿತ್ಯವು ಕೇವಲ ಬರಣಿ ಬರವಣಿಗೆಯಿಂದ ಅದು ಕ್ರಾಂತಿಯಾಗುತ್ತದೆ ಎಂದಾಗಲಿ, ರಾಜಕೀಯ ಗುರಿ ಸಾಧನೆಯಾಗುತ್ತದೆ ಎಂದಾಗಲಿ ಯಾರೂ ಭಾವಿಸಬೇಕಾಗಿಲ್ಲ ಅಂತ ಹೇಳುವಂಥದ್ದು. ಅಂದರೆ ಒಂದು ಸಾಹಿತ್ಯ ಅಂತ ಆದ ಕೂಡಲೇ ಸಾಹಿತ್ಯವನ್ನು ಬರೀತ, ಸಾಹಿತ್ಯ ಅಂದರೆ ಕತೆ ಕವನ ಅದೆಲ್ಲ ಇದೆಯಲ್ಲ ಅದು, ಅದನ್ನು ಬರೆದ ತಕ್ಷಣ ಕ್ರಾಂತಿ ಆಗ್ತದೆ ಅಥವಾ ಅದೊಂದು ರಾಜಕೀಯ ಸಾಧನೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಬದ್ಧತೆಯ ಬಗ್ಗೆ ಅಂದರೆ ಸಾಹಿತ್ಯದ ಬಗ್ಗೆ ಬಗ್ಗೆ ಮಾತನಾಡುತ್ತಿರುವ ಹಳ್ಳಿಯ ಬದುಕು, ದೀನ ದಲಿತರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ ಎಂಬುದು ನಿಜ. ಅಂದರೆ ಈಗ ಒಂದು ಸಾಹಿತ್ಯ ಅಂತ ಹೇಳಿದ ಕೂಡಲೇ ಅದರಲ್ಲಿ ಏನಿರ್ತದೆ, ಕತೆ ಕವನಗಳೆಲ್ಲ ಇರ್ತದಲ್ಲ, ಆ ಒಂದು ಕತೆ ದಲಿತರ ಬಗ್ಗೆ ಇರ್ಬೋದು, ಹಳ್ಳಿಯ ಜೀವನದ ಬಗ್ಗೆ ಇರ್ಬೋದು, ಈ ರೀತಿಯಾಗಿ ಒಂದು ಸಾಹಿತ್ಯ ಎನ್ನುವಂಥದ್ದು ಆ ವಿಷಯ ಎಲ್ಲ ಒಳಗೊಂಡಿರುವುದರಿಂದ ಅವರ ಬಗ್ಗೆ ಕೂಡ ಹೆಚ್ಚು ಒಂದು ಕಾಳಜಿಯನ್ನು ವಹಿಸ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತದೆ. ಕಮಿಟೆಡ್ ಬರವಣಿಗೆ ಹಳ್ಳಿ ನಗರ ಎಂದು ಗೆರೆ ಕೊಯ್ಯಬೇಕಿಲ್ಲ, ತನ್ನ ಕೈಗೆಟಕಿದ ಯಾವುದೇ ಬದುಕನ್ನು ಚಿತ್ರಿಸುವಂಥದ್ದು. ಅಂದರೆ ಸಾಹಿತ್ಯ ಅಂತ ಹೇಳಿದ ಕೂಡಲೇ ಕೇವಲ ಹಳ್ಳಿ ಜನರ ಬಗ್ಗೆ ತಿಳಿಸ್ತಾರೆ, ದಲಿತರ ಬಗ್ಗೆ ತಿಳಿಸ್ತಾರೆ ಅಂತ ನೀವು ಹೇಳಬೇಕಂತ ಇಲ್ಲ. ಅದರಲ್ಲಿ ಎಲ್ಲ ವಿಷಯ ಕೂಡ ಒಳಗೊಳ್ತದೆ, ಅದು ಬದುಕು ಎಲ್ಲ ವಿಷಯ ಅದರೊಳಗಿರ್ತದೆ ಅಂತ ಹೇಳುವಂಥದ್ದು ಕಾಣ್ಬೋದು. ಇನ್ನು ಕೆಲವು ಸಾಹಿತ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಹಳೆಯ ಒಂದು ಸಾಹಿತ್ಯವು ಹಳೆಯ ಮತ್ತು ಪ್ರಮುಖ ಸಮಕಾಲೀನ ಕೃತಿ ಕೃತಿಕಾರರನ್ನು ಸರಾಸಗಟು ತಿರಸ್ಕರಿಸುತ್ತಾರೆ. ಅಂದರೆ ಕೆಲವರು ಅಂದ್ಕೊಂಡಿದ್ದಾರೆ ಈ ಸಾಹಿತ್ಯವನ್ನು ಬರೆದವರು ಅಥವಾ ಸಾಹಿತ್ಯಗಾರರನ್ನು ಎಲ್ಲರೂ ಮರ್ತೋಗಿದ್ದಾರೆ ಅಥವಾ ತಿರಸ್ಕರಿಸ್ತಾ ಇದ್ದಾರೆ ಅಂತ. ಅದೆಲ್ಲ ತಪ್ಪು, ಆ ರೀತಿ ಯಾರೂ ತಿರಸ್ಕರಿಸುತ್ತಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬದ್ಧ ಸಾಹಿತ್ಯದ ಪ್ರತಿಪಾದಕರು ಕೆಲವು ಗೊಂದಗಳಿಗೆ ಗೊಂದಲಗಳಿಗೆ ಕಾರಣವಾಗಿರಬಹುದು. ಅಂದರೆ ಈ ಒಂದು ಸಾಹಿತ್ಯದ ಕೆಲವು ಪ್ರತಿಪಾದಕರು ಕೂಡ ಗೊಂದಲ ಉಂಟಾಗ್ತದೆ, ಅದು ಯಾವ ರೀತಿ ಆಯಿತು, ಅದು ಯಾಕೆ ಹಾಗೆ ಆಯಿತು ಎನ್ನುವಂಥ ಒಂದು ಗೊಂದಲ ಉಂಟಾಗ್ತದೆ ಅಂತ ಹೇಳುವಂಥದ್ದು. ಕೊನೆಯದಾಗಿ, ನಮಗೆ ಸಂಗತವೆನಿಸದ ಪ್ರತಿಗಾಮಿ ಅಥವಾ ಯಥಾಸ್ಥಿತಿವಾದಿ ಧೋರಣೆಗಳ ಬಗ್ಗೆ ನಮ್ಮ ವಿರೋಧವಿದೆ ಎಂದಾಕ್ಷಣ ಕಲಾತ್ಮಕ ಮೌಲ್ಯಗಳನ್ನು ಸಂಪೂರ್ಣ ಅಲ್ಲಗಳೆಯುತ್ತವೆ ಎಂದು ಯಾರೂ ಭಾವಿಸಬೇಕಾಗಿಲ್ಲ. ಅಂದರೆ ಕೆಲವೊಂದು ವಿಷಯಗಳ ಬಗ್ಗೆ, ಕೆಲವೊಂದು ಸಾಹಿತ್ಯದ ಬಗ್ಗೆ ಧೋರಣೆಗಳು, ಅದು ಬೇಡ, ಅದು ಒಳ್ಳೆಯದಿಲ್ಲ, ಅದು ಹಾಗೆ ಅಲ್ಲ ಅಂತ ನಾವು ಒಂದು ಧೋರಣೆ ಇದ್ದರೂ ಕೂಡ, ಧೋರಣೆ ಇದೆ ಅಂತ ಹೇಳಿದ ತಕ್ಷಣ ಅದರಲ್ಲಿರುವಂಥ ಕಲಾತ್ಮಕ ಮೌಲ್ಯಗಳನ್ನು ಅಲ್ಲಗಳಿತಾ ಇದ್ದಾರೆ ಅಂತ ಅರ್ಥ ಅಲ್ಲ. ಈಗ ನಾವು ಒಂದು ಸಾಹಿತ್ಯವನ್ನು ಬರಿತೇನೆ, ಈಗ ಒಂದು ಉದಾಹರಣೆಗೆ ನಾನು ಒಂದು ಕಥೆಯನ್ನು ಬರಿತೇನೆ. ಆ ಕಥೆಯ ಬಗ್ಗೆ ನೀವುಗಳೆಲ್ಲ ಹೇಳ್ತೀರಾ, ಅದರಲ್ಲಿ ಅದ ವಿರೋಧವನ್ನು ವ್ಯಕ್ತಪಡಿಸ್ತೀರಾ ಅಂತ ಇಟ್ಕೊಳ್ಳುವ, ಅದು ಧೋರಣೆಯನ್ನು ಮಾಡ್ತೀರಾ. ಆವಾಗ ನಾನು ಅಂದ್ಕೊಳ್ಬಾರ್ದು, ಅಂದರೆ ಅದೊಂದು ಕಲಾತ್ಮಕ ಮೌಲ್ಯ ಸಂಪೂರ್ಣ ಅಲ್ಲಗಳೆಯುತ್ತಾ ಇದ್ದಾರೆ, ನಾನು ಬರೆದಿರುವಂಥ ಒಂದು ಇದರಲ್ಲಿ ಕಲಾತ್ಮಕ ವಿಷಯವನ್ನು ಅಲ್ಲಗಳಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ನಾನು ತಿಳ್ಕೊಳ್ಬಾರ್ದು, ನಾನು ತಿಳ್ಕೊಳ್ಬಾರ್ದು, ಭಾವಿಸಬೇಕಾಗಿಲ್ಲ. ಅಥವಾ ನೀವು ನೀವುಗಳನ್ನು ನಾನು ಭಾವಿಸಬೇಕಂತಿಲ್ಲ, ಅವರು ಹಾಗೆ ಹೇಳ್ತಾ ಇದ್ದಾರೆ, ಅದರಲ್ಲಿ ಕಲಾತ್ಮಕ ಮೌಲ್ಯಗಳೆಲ್ಲ ಅಡ ಅದು ಹೋಗಿದೆ ಅಂತ ಹೇಳಬೇಕಂತ ಇಲ್ಲ, ಅದು ಹಾಗೇ ಇರ್ತದೆ ಅಂತ ಇಲ್ಲಿ ಕವಿ ಹೇಳುವಂಥದ್ದು. ಒಟ್ಟಿನಲ್ಲಿ ಸಾಹಿತ್ಯದ ಬಗ್ಗೆ ಹೇಳುವಂಥದ್ದು ನೀವು ಜನರಲ್ ಆಗಿ ತಿಳ್ಕೊಳ್ಳಿ. ಒಂದು ಸಾಹಿತ್ಯವು ನಿಷ್ಠೆಯಿಂದ ಇರಬೇಕು, ಬದ್ಧತೆಯನ್ನು ಹೊಂದಿರಬೇಕು, ಅದು ಒಂದು ಹಳ್ಳಿಯ ಜನರ ಬಗ್ಗೆ ತಿಳಿಸುವಂಥದ್ದಿರುತ್ತದೆ. ಆಮೇಲೆ ಹಾಗೆ ಒಂದು ದಲಿತರ ಬಗ್ಗೆ ತಿಳಿಸುವಂಥದ್ದು. ಆ ಒಂದು ಸಾಹಿತ್ಯ ಬದ್ಧತೆಯನ್ನು ಹಿಂದಿನ ಸಾಹಿತ್ಯಗಾರರನ್ನು ಅಲ್ಲಗಳಿತಾರೆ ಅಂತ ಯೋಚನೆ ಮಾಡಬಾರ್ದು. ಹಾಗೆ ಸಾಹಿತ್ಯವು ನಮ್ಮ ಒಂದು ಜೀವನಾವಲಂಬಿ. ಈ ರೀತಿಯಾಗಿ ಎಲ್ಲ ಪಾಯಿಂಟ್ಸ್ಗಳನ್ನು ಹಾಕುವಂಥದ್ದು. ನಾನಿಲ್ಲಿ ಒಂದು ಸ್ವಲ್ಪ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿದ್ದೇನೆ, ಅದೇ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಅದನ್ನು ಓದ್ಕೊಳ್ಳಿ, ಹಾಗೆ ಒಂದು ಸ್ವಲ್ಪ ವಿವರಣೆಯನ್ನು ಕೊಟ್ಕೊಂಡು ಬರೆದ್ರಾಯಿತು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.